ಜೀವನದ ಸವಾಲುಗಳಿಂದ ನಾವು ಯಾವಾಗ ಹೊರಬರುತ್ತೇವೆ?
ಜೀವನದ ಸವಾಲುಗಳಿಂದ ಯಾರೊಬ್ಬರೂ ಸಹ ಹೊರಗಡೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಜೀವನದ ಕೊನೆಯ ಘಟ್ಟದವರೆಗೆ ಸಮಸ್ಯೆಗಳಿದ್ದೇ ಇರ್ತವೆ. ನಮ್ಮ ಈ ಶರೀರದಲ್ಲಿ ಪ್ರಾಣ ಇರುವವರೆಗೆ ಸಮಸ್ಯೆಗಳು ಇದ್ದೇ ಇರ್ತವೆ. ಜೀವನ ಅಂದರೆ ಸಮಸ್ಯೆಗಳು, ಸಮಸ್ಯೆಗಳ ಒಂದು ಒಕ್ಕೂಟವೇ ಜೀವನ. ಜೀವನ ಮತ್ತು ಸಮಸ್ಯೆಗಳು ಇವು ಎರಡೂ ಸಹ ಒಂದೇ ನಾಣ್ಯದ ಎರಡು ಮುಖಗಳು, ಒಂದನ್ನು ಬಿಟ್ಟು ಒಂದು ಇಲ್ಲ. ಆದ್ದರಿಂದ ನಾವು ಜೀವನದ ಎಲ್ಲ ಸಮಸ್ಯೆಗಳಿಂದ ಈಚೆ ಬರ್ತೀವಿ ಅನ್ನುವಂತಹ ಕನಸನ್ನು ನಾವು ಬಿಟ್ಟು ಬಿಡಬೇಕು. ಅದನ್ನು ನಿರೀಕ್ಷೆ ಇಟ್ಕೊಳ್ಳೇಬಾರ್ದು. ನಾವು ದೇವರಿಗೆ ಒಂದು ಸವಾಲು ಹಾಕಬೇಕು. ಹೆಂಗೆ ಹಾಕಬೇಕು ಅಂತಂದರೆ, ಎಷ್ಟೇ ಸಮಸ್ಯೆಗಳನ್ನು ನೀನು ಕೊಡು, ನಾನು ಎದುರಿಸ್ತೇನೆ. ಹೆಂಗೆ ಎದುರಿಸ್ತೀನಿ ಅಂತಂದರೆ, ನಿನ್ನ ಕೃಪೆಯಿಂದ ನಾನು ಎದುರಿಸ್ತೇನೆ, ನಿನ್ನ ಆಶೀರ್ವಾದದಿಂದ ನಾನು ಎದುರಿಸ್ತೇನೆ, ನಿನ್ನ ಬೆಂಬಲದಿಂದ ನಾನು ಎದುರಿಸ್ತೇನೆ. ನಾನು ಸಮಸ್ಯೆಗಳಿಗೆ ಎದುರಾಗೋದಿಲ್ಲ, ಎದುರೋದೇ ಇಲ್ಲ. ನಾನು ನಾನು ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತೀನಿ ಅನ್ನುವಂತಹ ಒಂದು ಸಣ್ಣ ನಂಬಿಕೆಯನ್ನು ನಾವು ದೇವರ ಮೇಲೆ ಇಟ್ಕೊಂಡು ನಾವು ಅದನ್ನು ಅಳವಡಿಸ್ಕೊಳ್ಬೇಕು. ನಾವು ಯಾವತ್ತೂ ಕೂಡ ದೇವರಿಗೆ ಪ್ರಾರ್ಥನೆ ಮಾಡಬೇಕು. ದೇವರೇ, ನಾನು ಯಾವತ್ತೂ ಕೂಡ ಬರೀ ಸುಖವನ್ನೇ ಕೊಡು ಅಂತ ನಾನು ಕೇಳ್ಕೊಳ್ಳೋದಿಲ್ಲ. ನಾನು ಅಷ್ಟೊಂದು ಸ್ವಾರ್ಥಿ ಅಲ್ಲ, ನಾನು ಅಷ್ಟೊಂದು ಏಡಿನೂ ಅಲ್ಲ, ನಾನು ಯಾವಾಗಲೂ ಸ್ವಾರ್ಥ ಯೋಚನೆ ಮಾಡೋದಿಲ್ಲ. ಅಥವಾ ಸುಖವನ್ನೇ ನನಗೆ ಕೊಡಪ್ಪ, ಕಷ್ಟಗಳನ್ನೇ ನನಗೆ ಕೊಡಲೇಬೇಡ ಅಂತ ಕೇಳಿಕೊಳ್ಳುವಷ್ಟು ಮೂರ್ಖನೂ ಅಲ್ಲ ನಾನು. ನನಗೆ ಎಲ್ಲ ಕಷ್ಟಗಳನ್ನು ಕೊಡು, ಆದರೆ ಒಂದು ಭಿನ್ನಹ, ಒಂದೇ ಒಂದು ಅಪ್ಲಿಕೇಶನ್ ಏನು ಅಂತಂದರೆ, ಆ ಕಷ್ಟಗಳನ್ನು ಗೆಲ್ಲುವಂತಹ ಶಕ್ತಿಯನ್ನು ನನಗೆ ಕೊಡು ಅಂತ ನಾವು ದೇವರನ್ನು ಕೇಳ್ಕೊಳ್ಬೇಕೇ ಹೊರತು, ನಾನು ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಂದ ಈಚೆ ಬರೋದಕ್ಕೆ ಏನು ಮಾಡಬೇಕು ಅಂತಂತಂದರೆ, ಸಮಸ್ಯೆಯಿಂದ ಈಚೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಸಮಸ್ಯೆಗಳು ನಮ್ಮ ಉಸಿರು ಇರುವವರೆಗೆ ಇದ್ದೇ ಇರ್ತವೆ. ಜೀವನ ಅಂದರೆ ಅದು ಸವಾಲುಗಳ ಸಂತೆ, ನಾವು ಸ್ವೀಕಾರ ಮಾಡಬೇಕು. ಜೀವನ ಅಂದರೆ ಅದು ಸವಾಲುಗಳ ಸಂತೆ, ನಾವು ಅದನ್ನು ನಾವು ಸ್ವೀಕಾರ ಮಾಡಬೇಕು. ಇದು ಸಮಸ್ಯೆಗಳ ಸರಮಾಲೆ. ಜೀವನ ಅಂತಕ್ಕಂಥದ್ದು ಸಮಸ್ಯೆಗಳ ಸರಮಾಲೆ. ಇದು ಸೋಲು ಮತ್ತು ಗೆಲುವಿನ ಗೆಲುವಿನ ಅಂದರ್ಬಾಯರಾಟ, ಹಗಲು ರಾತ್ರಿಯ ಆಟ. ಇದು ಸೋಲು ಗೆಲುವಿನ ಪರದಾಟ ಜೀವನ. ಗೆದ್ದವನು ಸೋತಂತೆ, ಸೋತವನು ಸತ್ತಂತೆ. ಆದರೆ ನಮ್ಮ ಜೀವನದಲ್ಲಿ ನಾವು ಎದೆಗುಂದಬಾರದು, ಎದೆಗುಂದಬಾರದು. ಸಮಸ್ಯೆಗಳು ಮಾನವನಿಗೆ ಸ್ವಾಭಾವಿಕ, ಸ್ವಾಭಾವಿಕ. ಏ ಇದೆಲ್ಲ ಜನರಲ್ಲು, ಏ ನಿನಗಿಂತ ಕಷ್ಟ ಬರ್ತಾಯ್ತಪ್ಪ, don't worry, ನಾನು ನಿನ್ನ ಮುಂದೆ ಇಂಥ ಸಮಸ್ಯೆಗಳನ್ನು ಎದುರಿಸ್ಬೇಕಾಗುತ್ತೆ, ಪರವಾಗಿಲ್ಲ. ಈ ಜಗತ್ತಲ್ಲಿ ಯಾರು ಸುಖವಾಗಿದ್ದು ಹೋಗಿದ್ದಾರೆ ಅದರಂತೆ ನಾನು ಕೂಡ. ನಾನು ಯಾವುದೇ ಸಮಸ್ಯೆ ಬಂದರೂ ನಾನು don't care, ಎದುರಲ್ಲ. ನಾನು ಅದನ್ನು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ದೇವರಲ್ಲಿ ನಂಬಿಕೆ ಇಟ್ಟು, ದೇವರನ್ನು ನಂಬಿ ನಾನು ಪ್ರಾಮಾಣಿಕ ಜೀವನವನ್ನು ಮಾಡಿ ನಾನು ಎಲ್ಲ ಸಮಸ್ಯೆಗಳನ್ನು ಎದುರಿಸ್ತೇನೆ. ಪ್ರತಿಯೊಂದು ಸಮಸ್ಯೆಯನ್ನು ಕೂಡ ಸಮರ್ಥಕವಾಗಿ ಎದುರಿಸಿ ಪರೋಪಕಾರದಿಂದ ಜೀವನ ಮಾಡ್ತೇನೆ. ನನ್ನ ಕೈಲಾದಷ್ಟು ಪರೋಪಕಾರವನ್ನು, ಸಮಾಜ ಸೇವೆಯನ್ನು, ದೀನ ದಲಿತರ ಸೇವೆಯನ್ನು ಏನಾದರೂ ಒಂದು ನಾನು ಮಾಡೇ ಮಾಡ್ತೀನಿ. ಈ ಸಮಾಜಕ್ಕೆ ನಾನು ಏನಾದರೂ ಒಂದು ಕೊಡುಗೆಗಳನ್ನು ಕೊಟ್ಟೇ ಕೊಡ್ತೀನಿ. ನನ್ನ ಈ ಸಮಾಜಕ್ಕೆ ಕೊಡುಗೆಗಳನ್ನು ಕೊಡೋದಕ್ಕೆ ನನ್ನ ಪರ್ಸನಲ್ ಸಮಸ್ಯೆಗಳನ್ನು ನಾನು ಹೇಳೋದಿಲ್ಲ. ನನಗೆ ಎಷ್ಟೇ ಸವಾಲುಗಳು ಬರಲಿ, ಎಷ್ಟೇ ಸಮಸ್ಯೆಗಳು ಬರಲಿ, ಎಂತಹ ಪರಿಶ್ರಮದ ಜೀವನವೇ ಬರಲಿ, ಅದರ ಮಧ್ಯದಲ್ಲೂ ಕೂಡ ನಾನು ಪರೋಪಕಾರಿಯಾಗಿ ಬದುಕ್ತೇನೆ, ಸಮಾಜಮುಖಿಯಾಗಿ ಬದುಕ್ತೇನೆ. ಮತ್ತು ಜೊತೆಗೆ ನಾನು ಕೂಡ ಸಮಾಜದಲ್ಲಿ ಒಂದು ವಿಭಿನ್ನ ರೀತಿಯಲ್ಲಿ ಜೀವನವನ್ನು ಕಟ್ಟಿಕೊಳ್ತೇನೆ, ನಾನು ಜೀವಿಸ್ತೇನೆ. ಈ ಒಂದು ಜೀವನವನ್ನು ಸಮರ್ಥಕವಾಗಿ ಎದುರಿಸೋದಕ್ಕೆ ನಾನು ಹುಟ್ಟಿ ಬಂದಿದ್ದೇನೆ. ಆದ್ದರಿಂದ ನಾನು ಸಮಸ್ಯೆಗಳಿಗೆ ಹೆದರೋದಿಲ್ಲ ಅನ್ನುವಂತಹ ದೃಢ ನಿರ್ಧಾರ, ಹಠ, ಛಲ, ಚಾಲೆಂಜ್ ಚಾಲೆಂಜು ನಮ್ಮೆಲ್ಲರಿಗೂ ಇರಬೇಕು. ಯಾಕೆ ಅಂತಂದರೆ ಸವಾಲುಗಳು ಎಂಡ್ಲೆಸ್ಸು. ಈ ಸತ್ಯವನ್ನು ನಾವು ತಿಳ್ಕೊಳ್ಬೇಕು. ಎಂಡ್ಲೆಸ್ಸು ಸವಾಲುಗಳು ಅಂತಕ್ಕಂಥದ್ದು, ಸಮಸ್ಯೆಗಳು ಅಂತಕ್ಕಂಥದ್ದು, ಈ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಎಂಡ್ಲೆಸ್ಸು. ಈ ಎಂಡ್ಲೆಸ್ ಅಂತ ನಾವು ತಿಳ್ಕೊಂಡ್ಬಿಟ್ರೆ ನಮಗೆ ಎಲ್ಲ ಸಮಸ್ಯೆಗಳ ಬಗ್ಗೆ ಉದಾಸೀನ ಬಂದೇ ಬಿಡ್ತದೆ. ಹೇ ಇಡ ಬಿಡೆ, ನೋಡ್ಕೊಳ್ಳೋಣ ಬಿಡೆ, ಆಗಿದ್ದಾಗಲಿ ಬಿಡು, ಬಂದಿದ್ದೆಲ್ಲ ಬರಲಿ, ಭಗವಂತನ ದಯ ಇರಲಿ, ಬಂದಿದ್ದೆಲ್ಲ ಬರಲಿ, ಭಗವಂತನ ದಯ ಒಂದಿದ್ದರೆ ಸಾಕು, ನಾನು ಎದುರಿಸ್ತೀನಿ. ಸವಾಲುಗಳಿಗೆ ನಾವು ಸೋಲಬಾರ್ದು, ಸವಾಲುಗಳನ್ನು ನಾವು ಸ್ವೀಕಾರ ಮಾಡಬೇಕು. ನಾವು ಹೇಡಿಗಳಾಗಿ ಸವಾಲುಗಳಿಗೆ ಸೋಲಬಾರ್ದು, ನಾವು ಕಲಿಗಳಾಗಿ ಸವಾಲುಗಳನ್ನು ಎದುರಿಸಬೇಕು, ಸವಾಲುಗಳನ್ನು ಗೆಲ್ಲಬೇಕು, ಸ್ವೀಕಾರ ಮಾಡಬೇಕು. ಯಾಕೆ ಅಂದರೆ ನಾವು ಧೀರರು, ವೀರರು, ನಾವು ದೇವರ ಕೃಪೆಗೆ ಒಳಗಾಗಿರ್ತಕ್ಕಂಥವ್ರು. ಯಾವತ್ತೂ ಕೂಡ ಸಮಸ್ಯೆಗಳಿಗೆ ಅಂಜಬಾರದು, ಅಳುಕಬಾರದು. ದೃಢ ಸಂಕಲ್ಪದಿಂದ ನಾವು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಒಳ್ಳೆ ಜೀವನವನ್ನು ಕಟ್ಟಿಕೊಳ್ಳುವಂಥವನಿಗೆ ಎಂಥ ಸಮಸ್ಯೆ ಬಂದ್ರೂ ಕೂಡ ಅವನು ಅಂ ಅಂಜೋದಿಲ್ಲ, ಅಳ್ಕೋದಿಲ್ಲ, ದೃಢವಾಗಿರ್ತಾನೆ.